ಇಂದು ಅಮಾವಾಸ್ಯೆ ಬಂದಿದೆ, ಅದರ ಜೊತೆಗೆ ಸೂರ್ಯಗ್ರಹಣವು ಬಂದಿದೆ. ಹೇಗೆ ಆಚರಣೆ ಮಾಡಬೇಕು ಮತ್ತು ಅಮಾವಾಸ್ಯೆ ಪೂಜೆ ಹೇಗೆ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಗ್ರಹಣ ಯಾವ ಸಮಯದಲ್ಲಿ ಬರುತ್ತದೆ ಅನ್ನುವುದು ಎಲ್ಲ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕೊನೆಯವರೆಗೂ ವಿಡಿಯೋ ನೋಡಿ. ಅಮಾವಾಸ್ಯೆ ಯಾವ ದಿನ ಬರುತ್ತೆ ಅಂದರೆ ಸೋಮವಾರ ಹದಿನಾರನೇ ತಾರೀಕು ಸಾಯಂಕಾಲ ಐದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಅಮಾವಾಸ್ಯೆ ಆರಂಭವಾಗುತ್ತದೆ. ಹದಿನೇಳನೇ ತಾರೀಕು ಮಂಗಳವಾರ ಸಾಯಂಕಾಲ ಐದು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಅಮಾವಾಸ್ಯೆ ಮುಕ್ತಾಯವಾಗುತ್ತದೆ. ಹಾಗಾಗಿ ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತಗೊಂಡರೆ ಹದಿನೇಳನೇ ತಾರೀಕು ಮಂಗಳವಾರ ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕಾಗುತ್ತೆ. ಇವಾಗ ಸೂರ್ಯಗ್ರಹಣ ಸಮಯ ಯಾವಾಗ ಅಂತ ತಿಳಿದುಕೊಳ್ಳೋಣ. ಸೂರ್ಯಗ್ರಹಣ ಆರಂಭವಾಗುವುದು ಹದಿನೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಆರಂಭವಾಗುತ್ತೆ. ರಾತ್ರಿ ಏಳು ಗಂಟೆ ಐವತ್ತೇಳು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಮಧ್ಯಂತರ ಬಂದಾಗ ಐದು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಮಧ್ಯಂತರ ಇರುತ್ತದೆ. ಗ್ರಹಣ ಮುಕ್ತಾಯವಾಗುವುದು ಏಳು ಗಂಟೆ ಐವತ್ತೇಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಇವಾಗ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ಯಾವ ರೀತಿ ಆಚರಣೆ ಮಾಡಬೇಕೆನ್ನುವುದು ತಿಳಿಯೋಣ. ಮೊದಲು ನಿಮಗೆ ತಿಳಿಸಬೇಕು ಅನ್ನುವುದು ಏನೆಂದರೆ, ಸೂರ್ಯಗ್ರಹಣವು ನಮ್ಮ ಭಾರತದಲ್ಲಿ ಗೋಚರ ಇಲ್ಲದೆ ಇರುವುದರಿಂದ ಗ್ರಹಣ ಆಚರಣೆ ಇರುವುದಿಲ್ಲ. ಆದರೆ ಆದರೆ ಜ್ಯೋತಿಷ್ಯದ ಶಾಸ್ತ್ರದ ಪ್ರಕಾರ ವರ್ಷದ ಮೊದಲ ಸೂರ್ಯಗ್ರಹಣ ಬಹಳಷ್ಟು ಮಹತ್ವಪೂರ್ಣ ವಿಶೇಷತೆ ಎಂದು ಹೇಳಲಾಗುತ್ತದೆ. ಇವತ್ತಿನ ದಿವಸ ಗ್ರಹಗಳು ಮತ್ತು ಬುಧ ಶುಭ ಗ್ರಹದ ಗುರು ಸಂಯೋಜನೆಗೊಳ್ಳುವ ಮೂಲಕ ನವಪಂಚ ರಾಜಯೋಗ ನಿರ್ಮಾಣವಾಗುತ್ತದೆ ಎಂದು ಹೇಳಲಾಗುತ್ತದೆ. ತಿಳಿಯಬೇಕಾಗಿರುವುದು ಏನಪ್ಪ ಅಂದರೆ, ಸೂರ್ಯಗ್ರಹಣ ಭಾರತದಲ್ಲಿ ಇಲ್ಲದೆ ಇರುವುದರಿಂದ ಆಚರಣೆ ಮಾಡುವುದಿಲ್ಲ. ಆದರೂ ರಾಶಿ ಫಲಗಳ ಮೇಲೆ ನಮಗೆ ಪ್ರಭಾವ ಬೀರುತ್ತದೆ. ಇವಾಗ ತಿಳಿಯೋಣ, ಅಮಾವಾಸ್ಯೆ ಹದಿನೇಳನೇ ತಾರೀಕು ಬೆಳಗ್ಗೆನೇ ಪೂಜೆ ಮಾಡಬಹುದು. ಸೂರ್ಯಗ್ರಹಣ ಮಧ್ಯಾಹ್ನ ಸಮಯದಲ್ಲಿ ಇರುತ್ತದೆ. ಅದಕ್ಕೆ ನಮಗೆ ಅಮಾವಾಸ್ಯೆ ಪೂಜೆಗೆ ಯಾವುದೇ ತೊಂದರೆಯೂ ಇರುವುದಿಲ್ಲ. ಬೆಳಗ್ಗೆನೇ ಪೂಜೆ ಮುಗಿಸಿಕೊಳ್ಳಬಹುದು. ಅಮಾವಾಸ್ಯೆ ಆರಂಭ ನಮಗೆ ಸೋಮವಾರ ಹದಿನಾರನೇ ತಾರೀಕು ಶುರುವಾಗುತ್ತದೆ. ಅದರಿಂದ ಬೆಳಗ್ಗೆ ನಾವು ಹದಿನೇಳನೇ ತಾರೀಕು ಪೂಜೆ ಮಾಡುವುದರಿಂದ ಯಾವುದೇ ತೊಂದರೆ ಇರುವುದಿಲ್ಲ. ಹದಿನೇಳನೇ ತಾರೀಕು ಸಾಯಂಕಾಲ ಅಮಾವಾಸ್ಯೆ ಮುಕ್ತಾಯವಾಗುತ್ತದೆ. ಬೆಳಗ್ಗೆ ಅಮಾವಾಸ್ಯೆ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು.
ಅಮಾವಾಸ್ಯೆ ದಿನ ಪೂಜೆ ಮಾಡುವುದು ಹೇಗೆ? ಕಳಸವನ್ನು ತೆಗೆದು ಹೊಸ ನೀರನ್ನು ತುಂಬಿ ಕಳಸದ ಮೇಲೆ ಈ ದಿನ ಹೊಸ ಕಾಯಿಯನ್ನು ಕಳಸದ ಮೇಲೆ ಇಡಬೇಕಾಗುತ್ತೆ. ಪ್ರತಿ ತಿಂಗಳು ನಾವು ಹೊಸ ಕಾಯಿಯನ್ನು ಇಡಬೇಕಾಗುತ್ತೆ. ಪೂಜೆ ಸಂದರ್ಭದಲ್ಲಿ ಒಂದು ಕುಂಬಳಕಾಯಿಯನ್ನು ತೆಗೆದುಕೊಂಡು ಮನೆಗೆ ಯಾವ ಕೆಟ್ಟ ದೃಷ್ಟಿನೂ ಬೀಳಬಾರದೆಂದು ಹೊಸ್ತಿಲಿಗೆ ಅಮಾವಾಸ್ಯೆ ದಿನ ಕಟ್ಟಬೇಕು. ಇದು ಶಿವರಾತ್ರಿ ಅಮಾವಾಸ್ಯೆ ಇರುವುದರಿಂದ ಕಳಸದ ಮುಂದೆ ಶಿವನ ಫೋಟೋ ಮತ್ತು ವಿಗ್ರಹ ಇದ್ದರೆ ಪ್ರತಿಷ್ಠಾಪನೆ ಮಾಡಿ ಶಿವನಿಗೂ ಪೂಜೆ ಮಾಡಬೇಕು. ಶಿವನಿಗೆ ಪ್ರಿಯವಾಗಿರುವ ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಪೂಜೆ ಮುಗಿದ ನಂತರ ನೀವು ದೇವಸ್ಥಾನಕ್ಕೆ ಹೋಗಿ ಬಂದರು. ಅಮಾವಾಸ್ಯೆ ದಿನ ಪ್ರಸಾದ ಏನು ಮಾಡಬೇಕೆಂದರೆ ಹೋಳಿಗೆ, ಬೆಲ್ಲದಿಂದ ಮಾಡಿರೋ ಯಾವುದೇ ಪ್ರಸಾದವನ್ನು ಅರ್ಪಿಸಬೇಕು. ಹೊಸ ಕಾಯಿ ಇಡಬೇಕು. ಹಳೆ ಕಾಯಿ ಏನು ಮಾಡಬೇಕೆಂದರೆ ಅದನ್ನು ಪೂಜೆ ಮಾಡಿದ ಮೇಲೆ ಅಲ್ಲೇ ಹಳೆ ಕಾಯಿಯನ್ನು ಒಡೆಯಬೇಕು. ಅಮಾವಾಸ್ಯೆ ದಿನ ಪೂರ್ವಜರಿಗೆ ನಾವು ಪೂಜೆ ಮಾಡಿ ಅವರ ಆಶೀರ್ವಾದವನ್ನು ಪಡೆಯಬೇಕು. ಪೂಜೆ ಮಾಡಿ ಅವರಿಗೂ ನೈವೇದ್ಯವನ್ನು ಅರ್ಪಿಸಬೇಕು. ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ಒಂದೇ ದಿನ ಬಂದಿದೆ ಅನ್ನೋ ಯಾವುದೇ ಗೊಂದಲ ಬೇಡ. ಸೂರ್ಯಗ್ರಹಣ ಭಾರತದಲ್ಲಿ ಆಚರಣೆ ಇಲ್ಲ. ಅದಕ್ಕೆ ಅದಕ್ಕಾಗಿ ನೀವು ಅಮಾವಾಸ್ಯೆ ಬೆಳಗ್ಗೆ ಪೂಜೆಯನ್ನು ಮುಗಿಸಿಕೊಳ್ಳಿ. ಅಮಾವಾಸ್ಯೆ ಯಾವುದೇ ಅನುಮಾನವನ್ನು ಇಟ್ಟುಕೊಳ್ಳದೆ ಪೂಜೆಯನ್ನು ಮಾಡಬಹುದು. ಅಮಾವಾಸ್ಯೆ ಸೋಮವಾರ ಆರನೇ ತಾರೀಕು ಸಾಯಂಕಾಲ ಅಮಾವಾಸ್ಯೆ ಬಂದಿರೋದ್ರಿಂದ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ಸಾಧ್ಯವಾಗದಿದ್ದರೆ ಬೆಳಗಿನ ಸಮಯದಲ್ಲಿ ಪೂಜೆಯನ್ನು ಮಾಡಬಹುದು. ಅಮಾವಾಸ್ಯೆ ಸೂರ್ಯಗ್ರಹಣ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಉಪಯೋಗಕರ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. Thank you.